ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳು, ಲೇವಾದೇವಿ ವ್ಯವಹಾರಸ್ಥರು, ಮೈಕ್ರೋ ಫೈನಾನ್ಸ್ ಹಣಕಾಸು ಸಂಸ್ಥೆಗಳು ಭಾರತೀಯ ರಿಸರ್ವ್ ಬ್ಯಾಂಕ್ ಮಾರ್ಗಸೂಚಿ ಹಾಗೂ ನಿಯಮಗಳನ್ನು ಉಲ್ಲಂಘಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯ ಎಚ್ಚರಿಕೆ ನೀಡಿದರು.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ನಿಯಂತ್ರಣದ ಕುರಿತು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಪಡೆದ ಗ್ರಾಹಕರಿಗೆ ಕಿರುಕುಳದಂತಹ ಪ್ರಕರಣಗಳು ಅಧಿಕವಾಗಿವೆ. ಇದಕ್ಕೆಲ್ಲ ಕಾರಣ ಆರ್ಬಿಐ ಮಾರ್ಗಸೂಚಿಗಳು ಹಾಗೂ ನಿಯಮಗಳ ಪಾಲಿಸದೇ ಇರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಮೈಕ್ರೋ ಫೈನಾನ್ಸ್ಗಳು ಸಾಲ ಕೊಡುವ ಮುನ್ನ ಸಾಲಗಾರರ ಕುಟುಂಬದ ಆದಾಯ ಸೇರಿದಂತೆ ಮತ್ತಿತರ ಪೂರ್ವಾಪರಗಳನ್ನು ಪರಿಶೀಲನೆಯನ್ನ ಮಾಡಿ ಅವರ ಆದಾಯದ ಶೇಕಡ ಐವತ್ತರಷ್ಟು ಮಾತ್ರ ಸಾಲ ನೀಡಬೇಕು. ಆದರೆ ಅವರು ಸಾಲ ತೆಗೆದುಕೊಳ್ಳುವ ಸಾಮರ್ಥ್ಯ ನೋಡದೆ ಸಾಲವನ್ನು ನೀಡುತ್ತಿರುವುದು ಕಂಡುಬರುತ್ತಿದ್ದು, ಇದಕ್ಕೆ ಆಸ್ಪದ ನೀಡಬಾರದು. ಸಾಲ ನೀಡುವವರು ಹಾಗೂ ತೆಗೆದುಕೊಳ್ಳುವವರು ಇಬ್ಬರೂ ಸಹ ಆರ್ಥಿಕ ಶಿಸ್ತನ್ನ ಪಾಲಿಸಬೇಕು ಎಂದರು.
ಅಲ್ಲೂ ಕೂಡ ಕೆಲವೊಂದು ಕಂಪ್ಲೇಂಟ್ಸ್ ಇತ್ತು ದಟ್ ಕೆಲವೊಂದು ಕಡೆ micro finance institutions higher rate of interest ಅಲ್ಲಿ ಲೆಂಡಿಂಗ್ ಅನ್ನು ಕೊಡ್ತಾ ಇದ್ದಾರೆ ಮತ್ತೆ ರಿಕವರಿ ಮಾಡುವಾಗ ಹರಾಸ್ಮೆಂಟ್ ಆಗ್ತಾ ಇದೆ. ಮತ್ತೆ ಸೇಮ್ ಪರ್ಸನ್ಗೆ ಮೂರು ನಾಲ್ಕು
ಏ ಅಲ್ಲಿ ಟಚ್ ಮಾಡಲ.
ಟಚ್ ಮಾಡು, ನಂಗೆ ಕಾಣ್ಬೇಕು.
ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಹೋಗಿ ಲೆಂಡ್
ನಂಗೆ ಇದು ಎಲ್ ಸಿ ಡಿ ಕಾಣ್ಬೇಕಲ್ಲ ದೋಸ್ತ. ನಂಗೆ
ಸುಮ್ಮನೆ ಬಿಡ ಮಾರಾಯ,
ಮಾಡಿದಾಗ ಅವರಿಗೆ ರೀಪೇಮೆಂಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಮತ್ತೆ
ಎಲ್ ಸಿ ಡಿ ಕಾಣಲಿಲ್ಲ ನಂಗೆ.
ಏನಾಗೋದಿಲ್ಲ.
ರಿಕವರಿ ಮಾಡುವಾಗ ಸೇಮ್ ಹರಾಸ್ಮೆಂಟ್ಸ್ ಆಗುತ್ತೆ. ಮತ್ತೆ ಆರ್ ಬಿ ಐನಲ್ಲಿ ಕ್ಲಿಯರ್ ಆಗಿ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಅದನ್ನು
ಗಾಡಿ ಮೊಬೈಲಿಂದ ಹಾಕೋದು ವಿಡಿಯೋ ಎದುರು ಬೇಡ.
ಕ್ಯಾಮ್ರಾ ತಗೊಳ್ಳಕ ಆಮೇಲೆ ಬಿಡು.
ಫಾಲೋ ಮಾಡದೆ ಕೂಡ ಲೆಂಡಿಂಗ್ ಆಗ್ತಾ ಇದೆ ಅಂತ ಕೆಲವೊಂದು ಕಂಪ್ಲೇಂಟ್ಸ್ ಇತ್ತು.
ಕ್ಯಾಮ್ರಾ ಕೊಟ್ಟರು ನೀವು.
ಸೊ ಇವತ್ತು ಎಲ್ಲರಿಗೂ ಕರೆದು ಒಂದು ಡೀಟೇಲ್ ಆಗಿ ಮೀಟಿಂಗ್ ಮಾಡಿ ಚರ್ಚೆ ಮಾಡೋಣ ಅಂತ ಕರೆದಿದ್ದೀವಿ. ಇವತ್ತು ಮೀಟಿಂಗಲ್ಲಿ ಈ ಆರ್ ಬಿ ಐ ಗೈಡ್ಲೈನ್ಸ್ ಏನಿತ್ತು ಅದರಲ್ಲಿ ಏನು ಇನ್ಕಮ್ ಲಿಮಿಟ್ ಎಷ್ಟು ಇದ್ದರೆ ಲೆಂಡ್ ಮಾಡ್ಬೋದು, ಇನ್ಕಮ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ, ಹೆಂಗೆ ಲೆಂಡ್ ಮಾಡಬೇಕು, ಇಂಟ್ರೆಸ್ಟ್ ರೇಟ್ ಎಷ್ಟು ಕೊಡಬೇಕು, ಹೆಂಗೆ ರಿಕವರ್ ಮಾಡಬೇಕು, ರಿಕವರಿ ಏಜೆಂಟ್ ಇಟ್ಕೊಂಡಿದ್ರೆ ಅವರು ಏನು ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತೆಲ್ಲ ಡೀಟೇಲ್ಡ್ ಆಗಿ ಕೊಟ್ಟಿದ್ದೀವಿ. ನಮ್ಮ ವತಿಯಿಂದ ಸಾರ್ವಜನಿಕರಿಗೆ ಒಂದು ರಿಕ್ವೆಸ್ಟ್ ಏನಂದರೆ, ನೀವು ಮನಿ ಲೆಂಡಿಂಗ್ಗೆ ಹೋಗಿ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನಿಂದ ತಗೊಳ್ಳುವಾಗ ಫ್ಯಾಕ್ಟ್ ಶೀಟ್ ಅಂತ ಅವ್ರು ಕೊಡ್ತಾರೆ. ಅಂದರೆ ನಿಮಗೆ ಇಷ್ಟು ಲೋನ್ ಕೊಡ್ತೀವಿ, ಹಿಂಗೆ ಹಿಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ, ಇದನ್ನು ನೀವು ಇಷ್ಟು ದಿನದಲ್ಲಿ ಈ ಮೋಡಲ್ಲಿ ನೀವು ಪೇಮೆಂಟ್ ಮಾಡಬೇಕು ಅಂತ ಒಂದು ಫ್ಯಾಕ್ಟ್ ಶೀಟ್ ಮಾಡ್ತಾರೆ. ಅದನ್ನು ಸ್ವಲ್ಪ ಓದ್ಕೊಂಡು ಅದ್ರ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು, if you are ready to repay, ನಿಮಗೆ ರೀಪೇ ಮಾಡುವ ಕೆಪಾಸಿಟಿ ಇದ್ದರೆ, ನಿಮಗೆ ಒಪ್ಪಿಗೆ ಇದ್ದರೆ ನೀವು ಸೈನ್ ಮಾಡಿಕೊಂಡು ಲೋನನ್ನು ತಗೋಬೇಕು. ಇಲ್ಲ ಅಂದರೆ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಕೂಡ ನಿಮಗೆ ರೀಪೇಮೆಂಟ್ ಬಗ್ಗೆ ಡೌಟ್ ಇದ್ದರೆ ನೀವು ಹೋಲ್ಡ್ ಆನ್ ಮಾಡಿ ಅಂತ ಕೂಡ ನಮ್ಮ ಸೈಡಿಂದ ಹೇಳಿದ್ದೀವಿ. ಆ್ಯಂಡ್ ಏನಾದರೂ ನಮಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ಕಂಪ್ಲೇಂಟ್ಸ್ ಬಂದಿದ್ದರೆ, ಹರಾಸ್ಮೆಂಟ್ ಆಗ್ತಾ ಇದೆ ಅಂದರೆ ನಮ್ಮ ಸೈಡಿಂದ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಏಳು ಕೇಸ್ ಬುಕ್ ಆಗಿದೆ. ಇನ್ನೂ ಕೂಡ ನಿನ್ನೆ ಮತ್ತು ಮೊನ್ನೆ ಕೂಡ ಇನ್ನೊಂದು ಆಪರೇಷನನ್ನು ಪೊಲೀಸ್ ವತಿಯಿಂದ ಮಾಡಿದ್ದಾರೆ. ಅದು ಕೂಡ ಇವತ್ತು ಈವ್ನಿಂಗ್ ಒಳಗಡೆ ಶೇರ್ ಮಾಡ್ತಾರೆ ತಮ್ಮ ಜೊತೆಗೆ. ಪೇಪರ್ ವರ್ಕ್ ಆಗ್ತಾ ಇದೆ, ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ಶಾರ್ಟ್ಲಿ ಪೊಲೀಸ್ ಅವರು ನಿಮ್ಮ ಜೊತೆಗೆ ಶೇರ್ ಮಾಡ್ತಾರೆ. ಸೊ ನಮ್ಮ ವತಿಯಿಂದ Any illegal activities and ಈ ಥರ ಹರಾಸ್ಮೆಂಟನ್ನು ಸ್ಟಾಪ್ ಮಾಡೋದಕ್ಕೆ ನಮ್ಮ ಸೈಡಿಂದ every action is being taken from district administration.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಗದೀಶ್, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಭಾರತಿ ವಸಂತ, ಸಹಕಾರ ಇಲಾಖೆ ಸಹಾಯಕ ನಿಬಂಧಕ ಶ್ರೀನಿವಾಸ ಸಜ್ಜನ್, ವಿವಿಧ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಪ್ರತಿನಿಧಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. Canara plus news, Karwar.